ನಗುತ್ತಾ ನಗುತ್ತಾ ಬಾಳಿ ನೀವು 100 ವರ್ಷ. ಅಬ್ಬಾ, 80 ಇಯರ್ಸಾ ನಿಮಗೆ? ನಿಮ್ಮ ಆ ಹುಮ್ಮಸ್ಸು, ಆ ಒಂದು ಹುರುಪು ನಮಗೂ ಒಂಚೂರು ಈ ಕಡೆ ಪಾಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಿಮಗೆ ಒಳ್ಳೆಯದಾಗಲಿ. ಆ ಚಾಮುಂಡೇಶ್ವರಿ ಆಯುಷು, ಆರೋಗ್ಯ, ಇನ್ನೂ ಎನರ್ಜಿ ಕೊಟ್ಟು ನಿಮಗೆ ಇನ್ನೂ ಒಂದಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡುವಂಥ ಶಕ್ತಿ ಕೊಡಲಿ ಅಂತ ಬೇಡ್ಕೋತೀನಿ. ಅದರಲ್ಲಿ ನಾವು ಒಂದು ಭಾಗ ಆಗಿರ್ತೀವಿ. ನಾವು ನಿಮ್ಮ ಮನೆಗೆ ಬಂದಾಗ, ಅಂದರೆ ಮೈಸೂರಿಗೆ ಬಂದಾಗಲೆಲ್ಲ ಸಂದೇಶಲ್ಲಿ ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೋತೀರಾ ಅಂತಂದರೆ ನಮ್ಮ ಮನೆಯವರೇ ನೀವು. ಸೊ ಏನು ರಾಜಕಾರಣ ಆಗಿರ್ಬೋದು ಅಥವಾ ಪ್ರೊಡ್ಯೂಸರ್ ಆಗಿರ್ಬೋದು ಅಥವಾ ಒಬ್ಬ ತಂದೆಯಾಗಿ ನಿಮ್ಮಂಥ ಒಂದು ಒಳ್ಳೆ ವ್ಯಕ್ತಿನ ನೋಡೋದು ತುಂಬ ಕಷ್ಟ. ನಮ್ಮ ತಂದೆ ನೀವು ಪ್ರೊಡ್ಯೂಸ್ ಮಾಡಿದಂಥ ಸಿನಿಮಾಗಳಲ್ಲಿ ನಟಿಸ್ಬೇಕಾದ್ರೆ ನಾವು ಮೈಸೂರಿಗೆ ಬಂದಾಗ ನಮ್ಮನ್ನೆಲ್ಲ ನೀವು ನೋಡ್ಕೋತಾ ಇದ್ದಿದ್ದು, ನಾವು ಮಾಡ್ತಾ ಇದ್ದಿದ್ದು ಕುಚೋದ್ಯಗಳೆಲ್ಲ ನಮಗೆ ಇನ್ನೂ ನೆನಪಿದೆ. ಸೊ ನೀವು ಇನ್ನಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ. ಹ್ಯಾಪಿ ಬರ್ತ್ಡೇ, ಒಳ್ಳೆಯದಾಗಲಿ.